ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಇವಾಗ ಟೂ ವೀಲರಲ್ಲಿ ಟ್ರಿಪ್ ಹೋಗ್ತಾ ಇದ್ದೀವಿ. ಎಷ್ಟೂರ್ಗೆ ಹೋಗ್ತೀವಿ, ಯಾವ್ಯಾವ ಜಾಗಕ್ಕೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಹೊರಟಾಗ ಇಲ್ಲಿಂದ ನಾಲ್ಕು ಗಂಟೆ ಆಗಿತ್ತು. ಎಷ್ಟು ಬೇಗ ಬೆಳಕಾಗೋಯ್ತು ಅಂದರೆ ಆ ಜರ್ನಿ ಮಾಡ್ತಾ ಗೊತ್ತೇ ಆಗಲಿಲ್ಲ. ಇದು ಇವಾಗ ನಾವಿರೋದು ಬೇಲೂರಲ್ಲಿ. ಬೇಲೂರಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತು, ಹಾಕಿಸ್ಕೊತಾ ಇದ್ದೀವಿ. ಹೊರಟ್ವಿ ಮತ್ತೆ ಅಲ್ಲಿಂದ. ಇವಾಗ ಅಲ್ಲಿಂದ ಸೀದಾ ನಾವು ಹೋಗ್ತಾ ಇರೋದು ಮಂಗ್ಳೂರಿಗೆ ಹೋಗ್ತೀವಿ, ಚಿಕ್ಕಮಂಗ್ಳೂರಿಗೆ. ಚಿಕ್ಕಮಂಗ್ಳೂರಿಂದ ನೋಡಿ ಇದು ಬಾಬಾ ಬುಡನ್ಗಿರಿಗೆ ಹೋಗ್ತಾ ಇದ್ವಿ. ನಿಯರಲ್ಲಿ ಎಲ್ಲ ಚೆನ್ನಾಗಿರೋ ಪ್ಲೇಸಸ್ ಇತ್ತು, ಸೂಪರಾಗಿತ್ತು. ಫುಲ್ಲು ಎಲ್ಲ ಫುಲ್ ಹೀಗೆ ಇತ್ತು ಫ್ರೆಂಡ್ಸ್. ಹೋಗಿ ಬರೋವರೆಗೂ ಎಲ್ಲ ಲೊಕೇಶನಲ್ಲೂ ಸೇಮ್ ಮೂಮೆಂಟ್ ಇತ್ತು. ಹೊರಟ್ವಿ ಮತ್ತೆ ನಾವು ಅಲ್ಲಿಂದ. ನೋಡಿ ಎಷ್ಟು ಮೋಡ ಥರ ಎಷ್ಟು ಕ್ಲೌಡ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ಸೂಪರಾಗಿತ್ತು ಫ್ರೆಂಡ್ಸ್. ಆದರೆ ಜರ್ನಿ ಏನಾದರೂ ಮಾಡಬೇಕಂದ್ರೆ ಈ ಟೈಮಲ್ಲೇ ಮಾಡಬೇಕು, ತುಂಬ ಚೆನ್ನಾಗಿತ್ತು. ಪ್ಲೇಸ್ ನೋಡೋಕ್ಕೆ ಅಂತಲೇ ಹೋಗಿರ್ತೀವಿ, ಬಟ್ ಅಲ್ಲಿ ಸುಂದರವಾಗಿದ್ದರೆ ನಮಗೂ ಇನ್ನೂ ಖುಷಿ ಆಗುತ್ತೆ. ಆದರೆ ಈ ಟೈಮಲ್ಲಿ ಮಳೆ ಇರುತ್ತೆ, ಬಟ್ ಆದರೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ಟೈಮಲ್ಲೇ ಹೋಗಿ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ವಲ್ಲ, ನನಗಂತೂ ತುಂಬ ಖುಷಿ ಆಗೋಯಿತು. ಒಂದು ಕಡೆ ಮಳೆ, ಆಗಾಗ ಮಳೆ ಬರ್ತಾಯಿತ್ತು, ಇನ್ನೊಂದು ಕಡೆಗೆಲ್ಲ ಫುಲ್ಲು ಒಂಥರ ಫುಲ್ಲು ಕ್ಲೌಡ್ ಥರ ಇತ್ತು. ನೋಡಿ ಇಲ್ಲಿ ಇದು ಫಾಲ್ಸು ಹೋಗ್ತಾ ದಾರೀಲಿ ನೋಡಿದ್ವಿ, ಹಾಗೆ ಇದನ್ನು ಶೂಟ್ ಮಾಡಿಕೊಂಡೆ. ಇದ್ರ ಹೆಸ್ರು ನಂಗೆ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಂಗೆ ಗೊತ್ತಿಲ್ಲ. ಬಾಬಾ ಬುಡನ್ಗಿರಿಗೆ ಹೋಗ್ತಾ ಇದ್ವಲ್ಲ, ಆ ರೋಡಲ್ಲಿರೋ ಪ್ಲೇಸ್ ಇದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊರಟ್ವಿ ಮತ್ತೆ ನಾವು ಅಲ್ಲಿಗೆ. ನೋಡಿ ಫುಲ್ಲು ಎಲ್ಲಿ ನೋಡಿದ್ರು ಹಿಮ ಥರ ಫುಲ್ಲು ಎಲ್ಲ ಮಳೆ ತ ಒಂದು ಸ್ವಲ್ಪ ಮಳೆ ಬರ್ತಾಯಿತ್ತು, ಸ್ವಲ್ಪ ಹಿಮ ಥರ ಇತ್ತು. ನೋಡಿ ಎಲ್ಲ ಫುಲ್ಲು ನೋಡಿ ಹೆಂಗಿದೆ ಅಂತ. ಇದು ಬಾಬಾ ಬುಡನ್ಗಿರಿ ಬಂದ್ವಿ. ನೀರು ತುಂಬಾ ಬೀಳ್ತಾಯಿತ್ತು ಫ್ರೆಂಡ್ಸ್. ಇದು ಮಳೆಗಾಲದಲ್ಲಿ ಈ ಥರ ಇರುತ್ತೆ, ಮಾಮೂಲಿ ಟೈಮಲ್ಲಿ ಹೋದರೆ ಅಷ್ಟಿರಲ್ವಂತೆ, ನನಗೂ ಗೊತ್ತಿಲ್ಲ, ಅಷ್ಟಿರಲ್ಲ ಅಂತಾರೆ. ನೋಡಿ ಫುಲ್ಲು ಎಲ್ಲ ಹೆಂಗೆ ಇದಾಗಿತ್ತು. ಆಮೇಲೆ ಇಲ್ಲೆಲ್ಲ ಬಂದ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಅಲ್ಲೆಲ್ಲ ಫುಲ್ಲು ಹೀಗೆ ಇತ್ತು. ನಾವು ರಿಟರ್ನ್ ಬರೋವರೆಗೂ ನೋಡಿ ಮಳೆ ಎಲ್ಲ ಬಂದು ನಿಂತೋಗಿತ್ತು. ಆಗ ಫುಲ್ಲು ಕ್ಲಿಯರಾಗಿ ಕಾಣಿಸ್ತಾ ಇತ್ತು. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ, ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಇದು ಹೋಗಿಲ್ಲ, ಅದಿದ್ರೆ ಮಿಸ್ ಮಾಡ್ಕೊಂಬಿಡ್ತಾ ಇದ್ದೆ. ಅಲ್ಲಿಂದ ಹೊರಟ್ವಿ ನಾವು, ಬಾಬಾ ಬುಡನ್ಗಿರಿಯಿಂದ ಹೊರಟ್ವಿ. ಇವಾಗ ನೋಡಿ ಕಲ್ಲತ್ತಿಗಿರಿ ಫಾಲ್ಸಿಗೆ ಬಂದ್ವಿ ಫ್ರೆಂಡ್ಸ್ ನಾವು ಇವಾಗ. ಅಲ್ಲಿ ಮುಗಿಸ್ಕೊಂಡು ಸೀದಾ ಇಲ್ಲಿಗೆ ಬಂದ್ವಿ. ನೋಡೋಣ ಇಲ್ಲಿ ಹೇಗಿದೆ ಅಂತ. ದೇವಸ್ಥಾನ ಇತ್ತು ಇಲ್ಲಿ, ಚೌಡೇಶ್ವರಿ ದೇವಸ್ಥಾನ ಇತ್ತು. ನಾವು ಫಸ್ಟು ಫಾಲ್ಸ್ ಹತ್ರ ಹೋಗಿ ಅಲ್ಲಿ ದೇವಸ್ಥಾನ ಇತ್ತಲ್ಲ, ಅಲ್ಲೂ ಹೋಗ್ಬಿಟ್ಟು ಸ್ವಲ್ಪ ಎಲ್ಲ ನೋಡ್ಕೊಂಡು ಫೋಟೋ ಎಲ್ಲ ತಗೊಂಡು ವೀಡಿಯೋ ಮಾಡ್ಕೊಂಡು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಜನಾನು ಸಿಕ್ಕಾಪಟ್ಟೆ ಜನ ಇದ್ದರು, ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್ ಎಲ್ಲ. ನಿಜ ನೀರು ಎಷ್ಟು ಸ್ಪೋರ್ಟ್ಸಾಗಿ ಬೀಳ್ತಾಯಿತ್ತು, ನಂಗಂತೂ ಫುಲ್ ಖುಷಿಯಾಗೋಯ್ತು ಫ್ರೆಂಡ್ಸ್. ನಾವು ಇವಾಗ ಅಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ. ಎಲ್ಲ ಚೆನ್ನಾಗಿತ್ತು. ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಅಲ್ಲಿ ಹೋಗಿ ಹೊರಟ್ವಿ ಇವಾಗ ಅಲ್ಲಿಂದ. ನಾವಿವಾಗ ಬಂದಿದ್ದೆ ಇಲ್ಲಿ ಕೆಮ್ಮಣ್ಣುಗುಂಡಿಗೆ ಫ್ರೆಂಡ್ಸ್. ಬಟ್ ಇಲ್ಲಿ ಏನಾಗೋಯ್ತು ಅಂದರೆ ಏನೂ ಕಾಣಿಸ್ತಾನೇ ಇರಲಿಲ್ಲ. ನಾವು ಫೋಟೋ ವೀಡಿಯೋ ಏನು ತಗೊಳ್ಳೋಕ್ಕೂ ಕಾಣಿಸ್ತಾ ಇರಲಿಲ್ಲ. ನೋಡಿದ್ವಿ, ಓ ಫುಲ್ಲು ಫಾಗ್ ಬೀಳ್ತಾಯಿತ್ತು, ಜಾಸ್ತಿನೇ ಇತ್ತು ಫ್ರೆಂಡ್ಸ್. ಗಾಡಿ ಏನೂ ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ಕೆಳಗಡೆ ಸ್ವಲ್ಪ ಪರವಾಗಿಲ್ಲ, ಮೇಲೆ ಅಂತೂ ಸ್ವಲ್ಪನೂ ಕಾಣಿಸ್ತಾ ಇರಲಿಲ್ಲ ಫ್ರೆಂಡ್ಸ್ ಅದು. ಅದಕ್ಕೆ ನಾನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ರಿಟರ್ನ್ ಬಂದ್ಬಿಟ್ವಿ ಅಲ್ಲಿಂದ. ಸಿಕ್ಕಾಪಟ್ಟೆ ಕತ್ತಲೆ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಭಯ ಸಿಕ್ಕಾಪಟ್ಟೆ ಆಗೋಯಿತು. ಬಂದ್ವಿ ಇಲ್ಲಿಗೆ. ತಿರ್ಗಾ ಬೆಳಿಗ್ಗೆ ನಾವು ಎದ್ಬಿಟ್ಟು ಮತ್ತೆ ರೆಡಿಯಾಗಿ ಮತ್ತೆ ಹೊರಟ್ವಿ. ಈಗ ನಾವು ಹೋಗ್ತಾ ಇರೋ ದೇವಸ್ಥಾನ ಯಾವುದು ಅಂತ ನೋಡಿ ಫ್ರೆಂಡ್ಸ್. ಏನಂದರೆ ಎಲ್ಲ ಕಡೆಯೂ ಇದೇ ಥರ ನೀರು ಹರಿತಾ ಇತ್ತು ಫ್ರೆಂಡ್ಸ್. ತುಂಬ ಎಲ್ಲ ಮಿನಿ ಮಿನಿ ಫಾಲ್ಸ್ ಥರ ಇತ್ತು. ನಾವಿವಾಗ ಬಂದ್ವಿ ದೇವಸ್ಥಾನಕ್ಕೆ. ಇದು ಯಾವ ದೇವಸ್ಥಾನ ಅಂತ ಹೇಳಿ ನೋಡೋಣ. ನಾವು ಸೀದಾ ಬಂದಿದ್ದೆ ಕಳಸಕ್ಕೆ. ಕಳಸ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಕಳಶೇಶ್ವರ ದೇವಸ್ಥಾನ ಇದು. ಇದು ತುಂಬ ಚೆನ್ನಾಗಿತ್ತು. ಒಳಗಡೆ ಎಲ್ಲ ದೇವಸ್ಥಾನ ಎಲ್ಲ ಚೆನ್ನಾಗಿತ್ತು. ಆದಷ್ಟು ವೀಡಿಯೋ ಮಾಡಿದ್ದೀನಿ, ಎಲ್ಲ ಕಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್. ನಾನು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ನೋಡಿ. ಒಳಗಡೆ ದೇವಸ್ಥಾನ ಒಳಗಡೆ ಇದು. ಈ ಕಡೆಯಿಂದ ಅಲ್ಲಿ ಒಳಗಡೆ ಹೋಗ್ಬೇಕಿನ್ನು ಅಲ್ಲಿ ಒಂದು ದೇವಸ್ಥಾನ ಇದೆ. ನಾನಿಷ್ಟೇ ಮುಂದ್ಗಡೆ ಮಾತ್ರ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಒಂಥರ ಹಳೇ ದೇವಸ್ಥಾನ ಥರ ಇತ್ತು, ಚೆನ್ನಾಗಿತ್ತು. ಎಲ್ಲ ದೇವಸ್ಥಾನ ಚೆನ್ನಾಗಿತ್ತು, ಬಟ್ ಇದು ಚೆನ್ನಾಗಿತ್ತು. ಎಲ್ಲ ಇಷ್ಟು ವೀಡಿಯೋ ಮಾಡ್ಕೊಂಡ್ವಿ. ತಿರ್ಗಾ ಅಲ್ಲಿಂದ ನಾವು ಸೀದಾ ಬಂದಿದ್ದೇನೆ ಹೊರನಾಡಿಗೆ ಬಂದ್ವಿ. ನನ್ನ ಫೇವ್ರೆಟ್ ದೇವಸ್ಥಾನ, ತುಂಬ ಖುಷಿಯಾಗೋಯ್ತು ನನಗೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಫ್ರೆಂಡ್ಸ್, ಹೋಗಬೇಕು ಹೋಗಬೇಕು ಅಂತ, ಆಗ್ತಾನೇ ಇರಲಿಲ್ಲ.
ಬಟ್ ಗೊತ್ತಿಲ್ಲ ಇವಾಗ ಆಯಿತು. ಸೀದಾ ನಾವು ಹೊರನಾಡಿಗೆ ಬಂದ್ವಿ. ಇಲ್ಲೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹೋದಲ್ಲೆಲ್ಲ ಫಸ್ಟಿಗೆ ಮಳೆ ಇರ್ತಿರ್ಲಿಲ್ಲ, ನಾವು ದೇವಸ್ಥಾನ ಹೋಗೋಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗೋದು ಫ್ರೆಂಡ್ಸ್. ಆಮೇಲೆ ಬಂದ್ವಿ ದೇವಸ್ಥಾನಕ್ಕೆ. ಇವಾಗ ಒಳಗಡೆ ಹೋಗಬೇಕು. ಎಲ್ಲ ಸುತ್ತ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ನಾನಿದೇ ಫಸ್ಟ್ ಟೈಮ್ ಹೋಗಿದ್ದು, ಹಾಗಾಗಿ ನಂಗೆ ತುಂಬ ಆಸೆ ಇತ್ತು ನೋಡಬೇಕು ನೋಡಬೇಕು ಅಂತ. ಇದೇ ಫಸ್ಟ್ ಟೈಮ್ ಹೋಗಿರೋದು ಫ್ರೆಂಡ್ಸ್. ದೇವ್ರು ನೋಡಿ ತುಂಬ ಖುಷಿ ಆಗೋಯ್ತು ನನಗಂತೂ, ತುಂಬ ಚೆನ್ನಾಗಿತ್ತು ಇವೆಲ್ಲ. ಇಲ್ಲೆಲ್ಲ ದೇವ್ರು ನೋಡಿಕೊಂಡು ಊಟ ಮುಗಿಸ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ನೋಡಿ ಎಲ್ಲ ಇದೇ ಥರ ನೀರು ಫ್ರೆಂಡ್ಸ್, ಫುಲ್ಲು ರೋಡ್ ನಾವು ಎಲ್ಲೆಲ್ಲೆಲ್ಲ ಹೋಗ್ತಿದ್ವಿ ಎಲ್ಲ ಇದೇ ಥರ ಇತ್ತು ಫ್ರೆಂಡ್ಸ್. ತುಂಬ ಖುಷಿ ಆಗೋಯ್ತು. ಅಲ್ಲಲ್ಲೆಲ್ಲ ನೋಡಿ ನೋಡಿ ಈ ಥರ ಎಲ್ಲ ಫುಲ್ಲು ಎಲ್ಲಿ ನೋಡಿದ್ರು ನೀರು ನೀರು ಫುಲ್ಲು ಇದೇ ಥರ ಬೀಳ್ತಾಯಿತ್ತು ಫ್ರೆಂಡ್ಸ್. ನನಗಂತೂ ಫುಲ್ ಖುಷಿ ಆಗೋಯ್ತು. ಸೂಪರ್ ಆಗೈತಲ್ಲ. ಇಲ್ಲಿಂದ ಸೀದಾ ಬಂದಿದ್ದೆ ಶೃಂಗೇರಿಗೆ ಬಂದ್ವಿ ಫ್ರೆಂಡ್ಸ್ ನಾವು. ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್, ಎಲ್ಲೂ ಒಂದು ಸ್ವಲ್ಪನೂ ಬಿಡ್ತಾನೆ ಇರಲಿಲ್ಲ. ದೇವಸ್ಥಾನ ಒಳಗಡೆ ಬಂದ್ವಿ ಅಷ್ಟೇ, ಆದರೆ ದರ್ಶನ ಎಲ್ಲ ಚೆನ್ನಾಗಾಯಿತು, ಎಲ್ಲ ಕಡೆ ಚೆನ್ನಾಗಿ ನೋಡಿದ್ವಿ. ಆದರೆ ಎಷ್ಟು ಮಳೆ ಅಂದರೆ ಅಲ್ಲೆಲ್ಲ ನೋಡಿಕೊಂಡ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇತ್ತು ಫ್ರೆಂಡ್ಸ್. ಶೃಂಗೇರಿಲಿ ಸ್ವಲ್ಪ ಮಳೆ ಜಾಸ್ತಿ ಇತ್ತು, ಬಟ್ ಎಲ್ಲ ಕಡೆ ಚೆನ್ನಾಗಿ ನೋಡಿದ್ವಿ, ದರ್ಶನನೂ ಚೆನ್ನಾಗಾಯಿತು. ಶೃಂಗೇರಿ ನದಿ ಫ್ರೆಂಡ್ಸ್ ಇದು. ನಮಗೆ ಹತ್ರ ಬಿಡಲಿಲ್ಲ, ಐದು ಗಂಟೆಗೆ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ನಾವು ಅಲ್ಲಿಂದ ಅಷ್ಟೊತ್ತಿಗೆ ಹೊರಡಬೇಕಾಗಿತ್ತು. ಹಾಗಾಗಿ ನಾವಲ್ಲೆಲ್ಲ ನೋಡ್ಕೊಂಡು ಮಳೆ ಅಲ್ಲೇ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಅಲ್ಲಿಂದ ನಾವು ಅದಕ್ಕೇ ಮಳೆ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿಂದ ಮತ್ತೆ ಎಲ್ಲ ವೀತ ನೋಡಿ ನೋಡ್ಕೊಂಡು ತುಂಬ ಚೆನ್ನಾಗಿತ್ತು. ಇದು ಹಿಂದ್ಗಡೆ ಇರೋ ದೇವಸ್ಥಾನ, ಅದೇ ಅಲ್ಲೇ ಇದೆ, ಸ್ವಲ್ಪ ಹಿಂದ್ಗಡೆ ಇದೆ. ನಾನು ಹಿಂದೆ ಬಂದು ನೋಡಿದ್ನಲ್ಲ, ಅಲ್ಲಿ ಇದನ್ನು ಶೂಟ್ ಮಾಡಿಕೊಂಡೆ. ಇದು ಊಟ ಊಟಕ್ಕೆ ಹೋಗ್ತಾರಲ್ಲ ಅಲ್ಲಿ ಇದು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ ವೆದರ್ಗೂ ಆ ಟೆಂಪಲ್ಗೂ ತುಂಬ ಚೆನ್ನಾಗಿತ್ತು. ನೋಡಿ ಎಲ್ಲ ಫುಲ್ ಹೇಗಿದೆ ಅಂತ. ಆಮೇಲೆ ಇಲ್ಲಿ ಹೊರಗಡೆ ಬಂದ್ವಿ, ಇದು ಸೇತುವೆ ಇತ್ತು, ಎಲ್ಲರೂ ಫೋಟೋ ತಗೋತಾಯಿದ್ರು. ನಾವು ಹಂಗೆ ಹೋಗಿ ಒಂದು ಫೋಟೋ ತಗೊಂಡು ತಿರ್ಗಾ ಅಲ್ಲಿಂದ ಹೊರಟ್ವಿ.
ನಾವು ಇವಾಗ ಸೀದಾ ಧರ್ಮಸ್ಥಳಕ್ಕೆ ಬಂದ್ವಿ ಫ್ರೆಂಡ್ಸ್, ಅದು ನೇತ್ರಾವತಿ ನದಿ ಹತ್ರ. ನೋಡೋಣ ನೀರೆಷ್ಟಿದೆ ಅಂತ ಗೊತ್ತಿಲ್ಲ.
I, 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 I begin to. I, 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 I.
ನೋಡಿ ಫ್ರೆಂಡ್ಸ್, ಮಳೆ ಬೀಳ್ತಾ ಇರೋದ್ರಿಂದ ನದಿ ಫುಲ್ ಇತ್ತು. ಅಲ್ಲಿ ಅಡ್ಡ ಪಟ್ಟಿ ಥರ ಹಾಕ್ಬಿಟ್ಟಿದ್ರು. ನಾವು ಈಗ ಸೀದಾ ದೇವಸ್ಥಾನ ಹತ್ರ ಬಂದ್ವಿ. ದರ್ಶನಕ್ಕೆ ಜನ ಅಷ್ಟೊಂದು ಇರಲಿಲ್ಲ ಫ್ರೆಂಡ್ಸ್, ಈಸಿಯಾಗಿ ದರ್ಶನ ಆಗೋಯ್ತು. ನಮಗಂತೂ ಫುಲ್ ಖುಷಿ ಆಗೋಯ್ತು. ಕ್ಲೌಡ್ ಇರುವಾಗ ಬಂದರೆ ತಳ್ತಾ ಇರ್ತಾರೆ, ದರ್ಶನ ಮಾಡೋಕ್ಕೆ ಬಿಡಲ್ಲ. ಬಟ್ ನಮಗೆ ದರ್ಶನ ಸೂಪರಾಗಾಯಿತು ಫ್ರೆಂಡ್ಸ್. ಅಲ್ಲಿ ಅಲ್ಲಿಂದ ಹೋಗಿ ಊಟ ಮುಗಿಸ್ಕೊಂಡು ನಾವು ಇವಾಗ ಸೀದಾ ಅಲ್ಲಿಂದ ಊರಿಗೆ ಬಂದ್ವಿ. ಬೇಜಾರಾಗ್ತಿತ್ತು. ಅಲ್ಲಿಂದ ಅಲ್ಲೆಲ್ಲ ನೋಡ್ಕೋತಾ ಬಂದ್ವಿ ಫ್ರೆಂಡ್ಸ್. ಇಷ್ಟೇ ನಮ್ಮ ವ್ಲಾಗ್ ಆಗಿತ್ತು. ಹೇಗಿತ್ತು ಅಂತ ನೋಡಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ವೀಡಿಯೋಗಳು, ಚೆನ್ನಾಗಿರೋ ವೀಡಿಯೋಗಳೆಲ್ಲ ಹಾಕ್ತಾ ಇರ್ತೀವಿ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.